ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ ಮನೆಮದ್ದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಬೆವರು ಅಂತಕ್ಕಂಥ ಒಂದು ಸಮಸ್ಯೆ ಎಷ್ಟು ಜನನ ಹಿಂಸಿಸ್ತಾ ಇದೆ, ಎಷ್ಟು ಅವಮಾನಗಳನ್ನು ಎದುರಿಸ್ತಾ ಇದ್ದೀರಾ. ಈ ಬೆವರು ಯಾವ್ಯಾವ ಕಾರಣಕ್ಕೆ ಬರುತ್ತೆ, ಬೆವರೋದು ಯಾವ ರೋಗದ ಲಕ್ಷಣಗಳು, ಮತ್ತು ಬೆವರೋದನ್ನು ನಾವು ನಿರ್ಲಕ್ಷ್ಯ ಮಾಡಬೇಕಾ ಅಥವಾ ಅದನ್ನು ಸರಿಪಡಿಸ್ಕೊಳ್ಬೇಕಾ, ಬೆವರು ಅನ್ನೋದು ಯಾವ ಅರ್ಥವನ್ನು ಕೊಡ್ತಾ ಇದೆ, ಯಾವ ಕಾರಣಕ್ಕೆ ಬರ್ತಾ ಇದೆ, ಅದಕ್ಕೆ ಮನೆ ಮದ್ದೇನು ಮತ್ತು ಯೋಗವನ ಬೆಟ್ಟದ ಚಿಕಿತ್ಸೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿತಾ ಹೋಗೋಣ. ಬೆವರು ಅಂದ ತಕ್ಷಣ ಎಲ್ಲರೂ ಒಂದು ನಿಮಿಷ ನಿಮ್ಮ ಗಮನವನ್ನು ನಿಮ್ಮ ದೇಹದ ಕಡೆ ತೆಗೆದುಕೊಳ್ತೀರ. ಸೊ ಎಷ್ಟೋ ಬಾರಿ ಅನಗತ್ಯವಾಗಿ ದೇಹ ಬೆವರುತ್ತಾ ಇರುತ್ತೆ. ಅಕ್ಕಪಕ್ಕದಲ್ಲಿರೋರು ನಮ್ಮನ್ನು ಏನು ಅಂದ್ಕೊಳ್ತಾರೋ, ಯಾಕಿಷ್ಟು ಬೆವರುತ್ತೋ ಅಂತ ಅನಿಸುತ್ತೆ. ಕೆಲವು ಸಾರಿ ಆಹಾರ ಸೇವಿಸ್ತಾ ಇರ್ತೀರಾ, ನಿಮ್ಮ ದೇಹ ಸಂಪೂರ್ಣ ಬೆವರುತ್ತಾ ಇರುತ್ತೆ. ಕೆಲವು ಸಾರಿ ನಾಲ್ಕು ಜನ ಎಲ್ಲೋ ನಿಂತು ಮಾತಾಡ್ತಿದ್ದಾರೆ, ಜಗಳ ಆಡ್ತಿದ್ದಾರೆ, ಸಡನ್ಲಿ ನಮ್ಮ ದೇಹದಲ್ಲಿ ಬೆವರು ಶುರುವಾಗಿದೆ, ಭಯ ಶುರುವಾಗಿದೆ. ಇನ್ನು ಕೆಲವು ಸಂದರ್ಭದಲ್ಲಿ ವಿಪರೀತ ನಿಶಕ್ತಿಗೊಳಗಾಗ್ತಿದ್ದೀರಾ, ಬಿ ಪಿ ಲೋ ಆಗ್ತಿದೆ ಅನಿಸ್ತಿದೆ, ಬೆವರು ಶುರುವಾಗಿದೆ. ಮಧುಮೇಹ ಲೋ ಆಗಿದೆ ಅಂದರೆ ಶುಗರ್ ಲೋ ಆಗಿದೆ ಅಂತ ಹೇಳ್ತೀರಾ, ಆಗ ಕೂಡ ಮೈ ಬೆವರ್ತಾ ಇದೆ. ಉಷ್ಣತೆ ಹೆಚ್ಚಾಗಿದೆ ಅಂತ ಹೇಳ್ತೀರಾ, ಆವಾಗ ಕೂಡ ಮೈ ಬೆವರ್ತಾ ಇದೆ. ಹೀಗೆ ಹಲವಾರು ರೀತಿಯ ಕಾರಣಗಳಲ್ಲಿ ಮೈ ಬೆವರೋದನ್ನು ನಾವು ನೋಡ್ತೀವಿ. ಹಾಗಾದರೆ ಮೈ ಬೆವರೋದು ಅಂದರೆ ಏನು, ಯಾಕೆ ಅದು ಆ ರೀತಿ ಆಗತ್ತೆ ಮತ್ತು ಆ ಬೆವರಿನ ಹಿಂದೆ ಏನಿರ್ತಕ್ಕಂಥದ್ದು ಒಂದು ಆಧಾರ ಏನು ಅಂತ ನೀವು ಯೋಚಿಸಿದ್ರೆ, ಬೆವರು ಅಂತಕ್ಕಂಥದ್ದು ಒಂದು ದೇಹದ ತ್ಯಾಜ್ಯ ಅಂತ ಹೇಳ್ಬೋದು. ಅದನ್ನು ಮೂತ್ರಕ್ಕೆ ಹೋಲಿಸಲಾಗತ್ತೆ. ಯಾರೆಲ್ಲ ಅತಿ ತೂಕವನ್ನು ಇಟ್ಕೊಂಡಿದ್ದೀರಾ, ಹೆಚ್ಚಿನ ತೂಕವನ್ನು ಹೊಂದಿದ್ದೀರಾ, ಬೊಜ್ಜು ಸ್ಥೂಲಕಾಯಿಗಳಿದ್ದೀರೋ, ಇವರಿಗೆ ದೇಹದ ಒಳಭಾಗದಲ್ಲಿರ್ತಕ್ಕಂಥ ತ್ಯಾಜ್ಯವಾದ ನೀರು ದೇಹದ ಹೊರಭಾಗವನ್ನು ಪ್ರವೇಶ ಮಾಡ್ತಕ್ಕಂಥ ಜಾಗ ಈ ಚರ್ಮವಾಗಿರುತ್ತೆ. ಮಲ ಮೂತ್ರದಿಂದ ಸರಿಯಾಗಿ ಹೋಗಲಿಲ್ಲ ಅಂತ ಹೇಳಿದ್ರೆ ಅದು ಚರ್ಮಗಳ ಮುಖಾಂತರ ಹೊರಗೆ ಬರ್ಲಿಕ್ಕೆ ಶುರುವಾಗುತ್ತೆ. ಇದು ಒಂದು ರೀತಿಯ ಮೂತ್ರ ಹೊರಗೆ ಬರೋದು ಅಂತಲೇ ನಾವು ಹೇಳ್ಬೋದು. ಯಾಕಂದರೆ ಅದೊಂದು ತ್ಯಾಜ್ಯ ಅಂದರೆ ಕೂಡ ಮೂತ್ರನೇ, ನಿಮ್ಮ ಬೆವರು ಅಂದರೂ ಕೂಡ ಮೂತ್ರನೇ. ಈ ಒಂದು ಬೆವರು ನಿಮ್ಮ ಆಹಾರಗಳಲ್ಲೋ ಅಥವಾ ಮತ್ತೊಬ್ಬರಿಗೋ ಅಥವಾ ನಿಮಗೆ ಯಾವುದೋ ರೀತಿಯಲ್ಲಿ ನಿಮ್ಮ ದೇಹವನ್ನು ಸೇರಿದ್ರೆ ಅಷ್ಟೇ ಸೋಂಕುಗಳು ಕೂಡ ಅದಕ್ಕೆ ಕಾರಣ ಆಗ್ತವೆ. ಆದ್ರಿಂದನೇ ಎಷ್ಟೋ ಬಾರಿ ಬೆವರು ತಗುಲಿದ ಆಹಾರಗಳು ವಾಂತಿ ಭೇದಿಯನ್ನು ತರಿಸುತ್ತೆ, ಜ್ವರ ಆಗುತ್ತೆ, ಶೀತ ನೆಗಡಿಗಳಾಗ್ತವೆ. ಯಾಕೆ ಅಂತ ಹೇಳಿದ್ರೆ ಸ್ವಚ್ಛತೆ ಇಲ್ಲದೆ ಮಾಡಿದಂಥ ಅಡುಗೆಯನ್ನು ಸೇವಿಸಿದಾಗ ಈ ಸಮಸ್ಯೆ ಉಂಟಾಗಿದೆ ಅನ್ನೋದು ಕೂಡ ಕೇಳಿರ್ತೀವಿ. ಅದೇ ಒಂದು ತ್ಯಾಜ್ಯ ದೇಹದ ಬೆವರು ಅಂತ ಹೇಳ್ತೀವಿ. ಇನ್ನು ಅಧಿಕ ನಿಶಕ್ತಿಯಿಂದ, ರಕ್ತಹೀನತೆಯಿಂದ, ರಕ್ತ ಸಂಚಾರದ ಕೊರತೆಯಿಂದ ಕೂಡ ಬೆವರು ಬರ್ತದೆ. ಅಂದರೆ ರ ದೇಹ ತುಂಬ ವೀಕ್ನೆಸ್ಸಿಗೆ ಹೋದಾಗ ಕೂಡ ಅದು ಶಕ್ತಿಯನ್ನು ಕಳ್ಕೊಂಡು ಬೆವರಲಿಕ್ಕೆ ಶುರುವಾಗುತ್ತೆ. ಇದನ್ನು ಡಿಹೈಡ್ರೇಷನ್ ಅಂತ ಕೂಡ ಹೇಳ್ತೀವಿ. ನೀರಿನ ಅಂಶದ ಕೊರತೆ ಕೂಡ ಈ ಒಂದು ಸಮಸ್ಯೆಯನ್ನು ಮಾಡ್ತಾ ಹೋಗುತ್ತೆ. ಇನ್ನು ಲೋ ಬಿ ಪಿ ಅಥವಾ ಲೋ ಶುಗರ್ ಅನ್ನೋದು ಕೂಡ ದೇಹದ ನಿಶಕ್ತಿಯ ಒಂದು ಅಂಶವಾಗತ್ತೆ. ದೇಹಕ್ಕೆ ಬೇಕಾದಂಥ ಅಂಶವನ್ನು ನಾವು ಕೊಟ್ಟಿಲ್ಲ ಅಂದಾಗ ಅದು ಲೋ ಅಂತ ಹೇಳಲಾಗುತ್ತೆ, ಕಡಿಮೆ ಅಂತ ಹೇಳಲಾಗುತ್ತೆ. ಈ ಕಡಿಮೆ ಅಂಶ ದೇಹಕ್ಕೆ ಹೋದಾಗಲೂ ಕೂಡ ನಿಶಕ್ತಿಯಿಂದ ಬೆವರೋದು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇನ್ನು ಹೆಣ್ಣು ಮಕ್ಕಳಲ್ಲಿ ಸಾಮಾನ್ಯವಾಗಿ ಋತುದೋಷಗಳಲ್ಲಿ ಬೆವರಿಕೆ ಹೆಚ್ಚಾಗಿರುತ್ತೆ. ಋತು ಸಮಯಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ತಡ ಋತು ಆಗ್ತಾ ಇದೆ ಅಂತ ಹೆಣ್ಣು ಮಕ್ಕಳಿಗೂ ಕೂಡ ಬೆವರೋದು ಜಾಸ್ತಿ ಆಗುತ್ತೆ. ಅಂದರೆ ಇದು ಕೂಡ ತ್ಯಾಜ್ಯ, ದೇಹದ ಹೊರಕ್ಕೆ ಹೋಗಬೇಕಾಗಿರ್ತಕ್ಕಂಥ ತ್ಯಾಜ್ಯ ಒಳಗೆ ಉಳಿದಿರೋದು ಕೂಡ ಇಲ್ಲಿ ಸಮಸ್ಯೆಯನ್ನು ತರುತ್ತೆ. ಇನ್ನು ಋತು ನಿಂತ ದೋಷ ಅಂತ ಹೇಳ್ತೀವಿ. ಬಹುಬೇಗ ಋತು ನಿಂತ ಹೆಣ್ಣು ಮಕ್ಕಳಿಗೂ ಕೂಡ ಋತು ನಿಂತ ಮೇಲೆ ಈ ರೀತಿ ಶೆಕೆ ಶೆಕೆ ಆಗೋದು, ಬೆವರಾಗೋದು, ಮೈಯಲ್ಲಿ ಬೆವರು ಜಾಸ್ತಿ ಆಗ್ತಿದೆ, ತೂಕ ಹೆಚ್ಚಾಗ್ತಾ ಇದೆ ಅನ್ನೋ ಸಮಸ್ಯೆ ಕೂಡ ನೀವು ನೋಡ್ತಾ ಹೋಗ್ತೀರಾ. ಹಾಗಾಗಿ ಬೆವರಿನ ಮೂಲಗಳನ್ನು ನೀವು ತಿಳಿದಾಗ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ವಾಸನೆಯುಕ್ತ ಬೆವರು, ದೇಹ ವಿಪರೀತ ವಾಸನೆ ಆಗುತ್ತೆ, ಇವೆಲ್ಲವನ್ನು ನೀವು ಸರಿ ಮಾಡ್ಕೊಳ್ಬೇಕಂತ ಹೇಳಿದ್ರೆ ಮೂಲ ನಿಮ್ಮ ಹೊಟ್ಟೆ. ತೀವ್ರ ಮಲಬದ್ಧತೆಯ ಕಾರಣ ನಿಮ್ಮ ದೇಹವನ್ನು ವಾಸನೆಯುಕ್ತ ಮಾಡುತ್ತೆ. ದೇಹದ ನೀರು ಹೊರಗೆ ಬರುವಾಗ ನಿಮ್ಮ ದೇಹ ವಿಪರೀತ ಕೆಟ್ಟ ವಾಸನೆಗೆ ಬಲಿಯಾಗಬೇಕಾಗತ್ತೆ. ಅಂದರೆ ತ್ಯಾಜ್ಯವಾದ ಮಲ ನಿಮ್ಮ ದೇಹದಲ್ಲೇ ಉಳಿದಿದೆ ಅನ್ನೋ ಸಂಕೇತವನ್ನು ಈ ಬೆವರು ತಿಳಿಸ್ತಾ ಇದೆ. ಹಾಗಾಗಿ ದೇಹ ಶುದ್ಧೀಕರಣ ಅಂದರೆ ಹೊಟ್ಟೆ ಶುದ್ಧೀಕರಣವನ್ನು ಮಾಡಿಕೊಂಡ್ರೆ ನಿಮ್ಮ ಈ ಬೆವರಿನ ಸಮಸ್ಯೆಯನ್ನು ಬಹುಬೇಗ ನಿವಾರಣೆ ಮಾಡ್ಕೊಳ್ಬೋದು. ಯಾರಿಗೆಲ್ಲ ಈ ರೀತಿ ಸಮಸ್ಯೆ ಇದೆ ಅವರು ಹೊಟ್ಟೆ ಶುದ್ಧತೆಯನ್ನು ಮಾಡ್ಕೊಳ್ಳಿ. ಇನ್ನು ದುಶ್ಚಟಗಳಿಂದ ಇರೋರು, ಕಾಫಿ, ಟೀ, ಮಾಂಸಾಹಾರ, ಬೀಡಿ, ಸಿಗರೇಟು, ಡ್ರಿಂಕ್ಸು ಈ ರೀತಿ ವಿಪರೀತ ಚಟಗಳನ್ನು ಮಾಡ್ತಾ ಇರೋರು ಕೂಡ ವಿಪರೀತ ಬೆವರ್ತಾ ಇರ್ತಾರೆ. ಒಂದು ನಿಶಕ್ತಿಯಿಂದನೂ ಬೆವರ್ತಾರೆ, ಒಂದು ತ್ಯಾಜ್ಯ ದೇಹದಲ್ಲಿದ್ದು ಕೂಡ ಬೆವರ್ತಾ ಇರ್ತಾರೆ. ನಡುಗ ನಡುಗೋ ಥರ ದೇಹ ಕೂಡ ನಡುಗೋ ಸಮಸ್ಯೆಯನ್ನು ಕಾಡ್ತಾ ಇರುತ್ತೆ. ಇದೆಲ್ಲವೂ ನಿಮ್ಮ ಚಟಗಳಿಂದ ಆಗತ್ತೆ. ಈ ಚಟವನ್ನು ನೀವು ಬಿಡಲೇಬೇಕಾಗ್ತದೆ. ಇನ್ನು ಆಹಾರಗಳಲ್ಲಿ ಯಾವ ರೀತಿಯ ಆಹಾರ ಮತ್ತು ಹೇಗೆ ನೀವು ಇದನ್ನು ಸರಿಪಡಿಸ್ಕೊಳ್ಬೋದು ಅಂದರೆ, ಮೊದಲು ನಿಮ್ಮ ರಕ್ತ ಶುದ್ಧೀಕರಣ, ದೇಹ ಶುದ್ಧೀಕರಣಕ್ಕೆ ಬೇಕಾಗ್ತಕ್ಕಂಥ ಆಹಾರಗಳನ್ನು ನೀವು ಬಳಸ್ತಾ ದೇಹಕ್ಕೆ ಹೆಚ್ಚಿನ ನೀರಿನ ಅಂಶವನ್ನು ಕೊಡ್ತಾ ದೇಹವನ್ನು ತಂಪಾಗಿ ಇಟ್ಟಾಗ ಬೆವರೋದು ಕಡಿಮೆ ಆಗುತ್ತೆ. ಅದಕ್ಕೆ ಯಾವೆಲ್ಲ ಮನೆಮದ್ದುಗಳು ಅಂತ ಹೇಳ್ತಾ ಹೋಗ್ತೀನಿ, ಅದನ್ನು ಕೂಡ ನೀವು ಮಾಡ್ತಾ ಹೋಗಿ ಈ ಒಂದು ಬೆವರಿನ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಮುಖ್ಯವಾಗಿ ನಾನು ಆಗಲೇ ಹೇಳಿದೆ, ಹೊಟ್ಟೆ ಶುದ್ಧೀಕರಣಕ್ಕೋಸ್ಕರ ಶುದ್ಧ ಹರಳೆಣ್ಣೆಯನ್ನು ಬಳಸೋದು ಉತ್ತಮ. ಇನ್ನು ಶ್ರೀಗಂಧವನ್ನು ತೇದು ನೀರೆಲ್ಲ ಹಾಕಿ ಆಗಾಗ ಆ ನೀರನ್ನು ಸೇವಿಸ್ತಾ ಇರೋದು ಮತ್ತು ಸ್ನಾನಕ್ಕೆ ಶ್ರೀಗಂಧ ಬೆರೆಸಿದ ನೀರಿನಿಂದ ಸ್ನಾನ ಮಾಡೋದು ಕೂಡ ವಾಸನೆಯನ್ನು ಕಡಿಮೆ ಮಾಡುತ್ತೆ ಮತ್ತು ಬೆವರೋದನ್ನು ಕಡಿಮೆ ಮಾಡುತ್ತೆ. ಇನ್ನು ಬದನೆಕಾಯಿ ಮತ್ತು ಗಸಗಸೆಯನ್ನು ರುಬ್ಬಿ ದೇಹಕ್ಕೆ ಲೇಪನ ಮಾಡಿ ನಂತರ ಸ್ನಾನ ಮಾಡೋದ್ರಿಂದ ಈ ಬೆವರು ರೋಗವನ್ನು ಶಮನ ಮಾಡಿಕೊಳ್ಬಹುದು. ಏಲಕ್ಕಿ ಎಲೆಗಳನ್ನು ನುಣ್ಣಗೆ ಅರೆದು ಕಾಲುಗಳಿಗೆ ಲೇಪಿಸೋದ್ರಿಂದ, ಅಂದರೆ ನಮ್ಮ ಇಡೀ ದೇಹದ ಉಷ್ಣತೆ ಮತ್ತು ಶೀತವನ್ನು ಬ್ಯಾಲೆನ್ಸ್ ಮಾಡೋದು ಒಂದು ನೆತ್ತಿ ಮತ್ತು ಪಾದ. ಸೊ ಹಾಗಾಗಿ ಅಧಿಕ ಉಷ್ಣತೆ ಇರೋರು ಏಲಕ್ಕಿ ಎಲೆಗಳನ್ನು ಅರೆದು ಪಾದಗಳಿಗೆ ಲೇಪನ ಮಾಡೋದ್ರಿಂದ ದೇಹದ ಉಷ್ಣತೆ ಕಡಿಮೆ ಆಗುತ್ತೆ, ಜೊತೆಗೆ ಬೆವರೋದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ತಾಜಾ ಟೊಮ್ಯಾಟೊ ಹಣ್ಣನ್ನು ರಸವನ್ನು ಕುಡಿಯೋದ್ರಿಂದ ಬೆವರಿನಿಂದ ನೀವು ಮುಕ್ತಿಯನ್ನು ಹೊಂದಬಹುದು. ನಲ್ಲಿಕಾಯಿ ರಸವನ್ನು ಕಾಲು, ಅಂಗೈ, ದೇಹಗಳಿಗೆ ಹಚ್ಚಿ ಬೆಳಗ್ಗೆ ಮತ್ತು ಸಂಜೆ ಎರಡು ಬಾರಿ ಸ್ನಾನ ಮಾಡ್ಕೊಳ್ಳೋದ್ರಿಂದ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ದಿನಕ್ಕೆ ಕನಿಷ್ಠ ನಾಲ್ಕು ಲೀಟರ್ಗಿಂತ ಹೆಚ್ಚು ನೀರಿನ ಅಂಶವನ್ನು ದೇಹಕ್ಕೆ ಕೊಡೋದು ಕೂಡ ಬೆವರಿನ ವಾಸನೆಯನ್ನು ನಿವಾರಣೆ ಮಾಡುತ್ತೆ. ಹಾಗೆ ಗೋಧಿ ಹುಲ್ಲಿನ ರಸವನ್ನು ಕುಡಿಯೋದ್ರಿಂದ ಕೂಡ ಬೆವರು ಬರೋದು ನಿಲ್ತಾ ಹೋಗುತ್ತೆ. ಬಿಲ್ವಪತ್ರೆಯ ರಸವನ್ನು ಮೈಗೆಲ್ಲ ಹಚ್ಚಿ ಒಂದೆರಡು ಗಂಟೆ ಬಿಟ್ಟು ಸ್ನಾನ ಮಾಡಿದ್ರೂ ಕೂಡ ನಿಮ್ಮ ಬೆವರಿನ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇಲ್ಲಿ ಯಾವ ಯಾವ ವಯಸ್ಸಿನವರಿಗೆ ಯಾವ ರೀತಿಯ ಸಮಸ್ಯೆ ಆಗ್ತಿದೆ ಅನ್ನೋದ್ರ ಮೇಲೆ ನಿಮಗೆ ಬೆವರಿನ ಸಮಸ್ಯೆಗೆ ನೀವು ಮನೆ ಮದ್ದುಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಮತ್ತು ಇದಕ್ಕೆ ಚಿಕಿತ್ಸೆ ಬೇಕು, ಕೇವಲ ಬೆವರು ಮಾತ್ರ ಅಲ್ಲ, ಬೆವರಿನಿಂದ ಆಗ್ತಾ ಇರ್ತಕ್ಕಂಥ ಮೂಲ ಕಾಯಿಲೆಗಳನ್ನು ನಾನು ನಿವಾರಣೆ ಮಾಡ್ಕೊಳ್ಬೇಕು ಅಂತ ಇಚ್ಛಿಸಿದ್ರೆ ಖಂಡಿತವಾಗ್ಲೂ ನಮ್ಮ ಶಾಖೆಗಳಿಗೆ ತಾವು ಭೇಟಿ ಮಾಡ್ಬೋದು ಅಥವಾ ಚಿಕಿತ್ಸೆಯನ್ನು ಪಡೆದುಕೊಳ್ಬೋದು. ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ತಮ್ಮೆಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ನಮಸ್ಕಾರ.